ಪೇಳಲು ವೇದಕ ಸಾಧ್ಯ, ಕೇರೊತೆ ಪೇಳಲು ವೇದಕ ಸಾಧ್ಯ, ಕೇರೊತೆ ಪೇಳಲು ವೇದಕ ಸಾಧ್ಯ. ಆಗಿರ್ತಕ್ಕಂಥ ಸಂಪತ್ತು ಐತೇನು ಅಂತ ಕೇಳಿದ್ರೆ ಅದು ಇಲ್ಲ. ಯಾರಿಗೆ ಅಂತ ಕೇಳಿದ್ರೆ ಅದು ವೈರಾಗ್ಯವಂತರಿಗೆ, ಯೋಗಿಗಳಿಗೆ, ಭೋಗಿಗಳಿಗಲ್ಲ. ಭೋಗಿಗಳು ಬೇರೆ, ಯೋಗಿಗಳು ಬೇರೆ. ಭೋಗ ಅಂತ ಎದಕ್ಕೆ ಕರೀತಾರ ಅಂತ ಕೇಳಿದ್ರ ಸುಖ ದುಃಖ ಅನ್ಯತರ ಸಾಕ್ಷಾತ್ಕಾರ ಭೋಗ. ಭೋಗ ಶಬ್ದದ ಲಕ್ಷಣವನ್ನ ಬರಿತಾ ಪಂಡಿತ ಕೋವಿದರು ಅನುಭವಿಸಲಿಕ್ಕೆ ಇದೊಂದು ಸಾಧನ ಕೊಟ್ಟಿದ್ದಾನೆ. ಶರೀರನೇ ಇಲ್ಲದೆ ಇದ್ರ ನಿಮ್ಗೆ ಊಟ ಮಾಡಕ್ ಬರ್ತದ? ಉದಾಹರಣೆ, ಪಾತ್ರೆನೇ ಇರ್ಲಿಕ್ಕಂದ್ರ, ತಾಟೆ ಇರ್ಲಿಕ್ಕಂದ್ರ, ಇಲ್ಲೆಲ್ಲ ಸಿರಾ ಮಾಡಿರ್ತಾರ, ಅನ್ನ ಮಾಡಿರ್ತಾರ, ಪ್ರಸಾದದಲ್ಲಿ ಅನೇಕ ಘಟನೆಗಳು ನಡೆದು ಹೋಗ್ಯಾವ. ಸಂಸಾರದಲ್ಲಿ ನಮ್ಮ ಏನು ಆಸಕ್ತಿ ಅದಲ್ಲ, ನಾವು ಆ ಆಸಕ್ತಿಗೆ ಇಲ್ಲಿ ಏನು ಕರೆದಾರ, ತ್ಯಾಗಕ್ಕನೆ ಇಲ್ಲಿ ವೈರಾಗ್ಯ ಅಂತ ಕರೆದಾರ. ನಿಜಗುಣ ಶಿವಯೋಗಿಗಳು ಹೇಳದಾರಲ್ಲ, ವಿರತಿಯಿಂದಿತರ ಸಂಪದ ಸುಖಮುಂಟೆ. ವಿರತಿ, ವಿಗತಃ ರತಿ ವಿರತಿ. ಇದಕ್ಕಿಂತಲೂ ಮೊದಲು ಒಂದು ಶಬ್ದ ಬಂದಿತ್ತು, ರತಿ ಅಂತ. ವಿರತಿ ಅನ್ನುವಂಥ ಶಬ್ದ ಎರಡು ಭಾಗ ಮಾಡ್ರಿ, ವಿ ಪ್ಲಸ್ ರತಿ ವಿರತಿ. ರತಿ ಅಂದ್ರೆ ಏನ್ರಿ? ರತಿ ಅಂದ್ರೆ ಪ್ರೀತಿ, ಪ್ರೀತಿ, ಆಸಕ್ತಿ, ಪ್ರೇಮ, ಭಕ್ತಿ, ಇದಕ್ಕೂ ಅನಂತ ಹೆಸರುಗಳದಾವ. ರತಿ ಅಂದ್ರೆ ಪ್ರೀತಿ. ಯಾವುದ್ರ ಮ್ಯಾಗಿನ ಪ್ರೀತಿ? ವಿಷಯಗಳ ಮ್ಯಾಗಿನ ಪ್ರೀತಿ, ವಸ್ತುಗಳ ಮ್ಯಾಗಿನ ಪ್ರೀತಿ, ದೇಹಾದಿಗಳ ಮ್ಯಾಗಿನ ಪ್ರೀತಿ. ಅದ್ರ ಹಿಂದೆ ಒಂದು ವಿ ಜೋಡಿಸೋದ್ರು, ಅದೇನಾಯ್ತ್ರಿ? ವೀರತಿ. ಯಾವ ರತಿಯಿಂದ, ಪ್ರೀತಿಯಿಂದ, ಅತಿಯಾದ ಮೋಹದಿಂದ ಏನು ದುಃಖ ಆಗುತ್ತಿತ್ತು, ಆ ರತಿಯನ್ನ ಬಿಡುದು. ವಿ ಅಂದ್ರೆ ವಿಗತಃ, ನಾಶ, ಕಡಿಮೆ ಆಗಿರುವಂತಹದ್ದು, ಅದಕ್ಕೆ ವಿರತಿ ಅಂತ ಕರೀತಾರೆ. ಒಂದು ವೇಳೆ ನಾವು ಹೆಚ್ಚಾಗಿ ರತಿ ಆಯಿತು ಅಂದ್ರ, ಪ್ರೀತಿ ಆಸಕ್ತಿ ಹೆಚ್ಚಾಯಿತು ಅಂದ್ರ ಧರ್ಮವನ್ನ ಮರಿತೀವಿ, ಪರಮಾತ್ಮನನ್ನ ಮರಿತೀವಿ. ಅದಕ್ಕೇನಂತಾರ ಅವರು, ನಮ್ಮ ಜೀವನದ ಗುರಿಯಾಗಿರ್ತಕ್ಕಂಥ ಮೋಕ್ಷವನ್ನ ಪಡ್ಕೋಬೇಕಾಗಿತ್ತು ಅಂದ್ರ ಸಂಸಾರದ ವಿಷಯಾದಿಗಳ ಮ್ಯಾಗಿಂದು ಪ್ರೀತಿ ಸ್ವಲ್ಪ ಕಡಿಮೆ ಆಕೋತ್ ಹೋಗ್ಬೇಕಂತ. ಒಂದು ವೇಳೆ ಹಂಗೆ ಹೆಚ್ಚಾಯ್ಕೋತ್ ಹೋಯ್ತು ಅಂದ್ರ ಆಸಕ್ತಿ, ಒಂದು ದೃಷ್ಟಾಂತ, ಒಂದು ಗುಂಗಿ ಹುಳ ಅಂತ ನೋಡಿರಲ್ಲ, ಹೆಂಗಿರ್ತಾವ? ಬೆಳ್ಳಗಿರ್ತಾವಲ್ರಿ, ಹೆಂಗಿರ್ತಾವ್ರಿ? ಇಲ್ಲೇ ಇದ್ದೀರಿಲ್ಲ, ಗುಂಗಿ ಹುಳ ಹೆಂಗಿರ್ತಾವ? ಕರ್ರಗಿರ್ತಾವ, ತೊಲಿಗೆ ಜಂತಿಗೆ ತೂತ್ ಮಾಡಿರ್ತಾವ. ಆ ಯಾವ ದುಂಬಿ, ಗುಂಗಿ ಹುಳ, ಭ್ರಮರ ಅದ್ ಏನ್ ಮಾಡ್ತದಂದ್ರ ಹೂವಿನ ಮಕರಂದವನ್ನು ಹೀರ್ತಿರ್ತದ. ಹೂಗಳ ಮೇಲೆ ಹೋಗಿ ಕುಂತು ಅದರಲ್ಲಿರ್ತಕ್ಕಂಥ ಸುವಾಸನೆಯನ್ನ ಕುಡಿತಿರ್ತದ. ಹೀಗೆ ಪ್ರತಿನಿತ್ಯ ಅದು ಆ ಹೂಗಳ ಅಲ್ಲಿ ಹೋಗಿ ಕೂತು ಒಂದೊಂದು ಗಿಡ ಗಿಡ ಸಂಚಾರ ಮಾಡಿ ಎಲ್ಲೆಲ್ಲಿ ಹೂವು ಇರ್ತಾವ ಆ ಹೂಗಳಲ್ಲಿ ಒಳಗು ಕುಂತು ಆ ಮಕರಂದವನ್ನ ಅದು ಹೀರ್ತಾ ಇರ್ತದ, ಆನಂದ ಪಡಿತಿರ್ತದ. ಹೀಗಿರುವಾಗ ಒಂದು ದಿವ್ಸ ಏನಾಯ್ತು ಅಂದ್ರ ಆ ಭ್ರಮರ ಹೂವಿಂದ ಹೂವಿಗೆ, ಹೂವಿಂದ ಹೂವಿಗೆ, ಹೂವಿಂದ ಹೂವಿಗೆ ಹಾರ್ಕೋತ ಹೋಗುವಾಗ ಏನಾಯ್ತು ಅಂದ್ರ ಸೂರ್ಯಾಸ್ತ ಆಗ್ತಾ ಇತ್ತು, ಸೂರ್ಯ ಮುಳುಗ್ತಾ ಇತ್ತು. ಅದು ಇನ್ನೂ ಆ ಭ್ರಮರ ಹೂವಿನಾಗನೆ ತಿರುಗಾಡ್ತಿತ್ತು. ಅಷ್ಟೊಳಗೆ ಒಂದು ಕಮಲ ಸಿಕ್ತು. ಆ ಕಮಲದ ಒಳಗೆ ಹೋಗಿ ಕುಂತು, ಕಮಲದೊಳಗೆ ಹೋಗಿ ಕುಂತು ಆ ಆನಂದವನ್ನ ಮಕರಂದವನ್ನ ಹೀರ್ತಾ ಹೀರ್ತಾ ಬಹಳ ಆನಂದ ಆಯ್ತು. ಮರ್ತೇ ಬಿಡ್ತದು, ಮಗ್ನಾಯ್ತು. ಅದಕ್ಕೆ ರತಿ ಅಂತ ಕರೀತಾರೆ. ಪ್ರೀತಿ ಆಯ್ತು, ಆಸಕ್ತಿ ಆಯ್ತು. ಹಾಗ ಮನುಷ್ಯಂದು ಆಸಕ್ತಿ ಬಾಟ್ಲಿ ಮ್ಯಾಲ ಆಯ್ತು ಅಂದ್ರ ಎಲ್ಲಾ ಕಡೆ ಬಾಟ್ಲಿ, ತನ್ನನ್ನು ತಾನು ಮರಿತಾನ, ಮೈ ಮ್ಯಾಗಿನ ಬಟ್ಟಿ ಮರಿತಾನ, ತನ್ನ ಸ್ಥಿತಿ ಮರಿತದ ಮನುಷ್ಯ. ಸೂರ್ಯ ಮುಳುಗದ ಆ ಕಮಲದ ಎಲಿಗಳೇನಿದ್ವಲ್ಲ ಕೆಂಪನು ಪಂಕುಡು ಅವೆಲ್ಲ ಮುಚ್ಕೊಂಡ್ಬಿಟ್ಟು.
ಗುಂಗಿ ಹುಳ ಎಲ್ಲಿ ಹೋಯ್ತಿರಿ? ಭ್ರಮರ ಒಳಗೆ ಕುಂತು. ಆ ಭ್ರಮರ ಗುಂಗಿ ಹುಳದ ಮ್ಯಾಲ ಅವೆಲ್ಲ ಪಂಕುಡಿ ಮುಚ್ಕೊಂಡ್ಬಿಟ್ಟು ಒಳಗಡೆ ಹುಳ ಕುಂತದ. ಅದು ಕೊರದು ತೂತ ಮಾಡಿ ಹೊರಗೆ ಬರ್ಲಕ್ ಬರ್ತದಿಲ್ರಿ? ಬರ್ತದ. ಆದ್ರ ಅದು ವಿಚಾರ ಮಾಡ್ತದ, ಇಂಥ ಕೋಮಲವಾಗಿರ್ತಕ್ಕಂಥ ಮಧುರವಾಗಿರ್ತಕ್ಕಂಥ ಈ ಹೂವಿನ ಎಲೆಗಳನ್ನ ಎಸಳುಗಳನ್ನ ಹೇಗ ಕತ್ತರಿಸಬೇಕು, ಇಲ್ಲಿ ತನಕ ಮಕರಂದವನ್ನ ಸುವಾಸನೆಯನ್ನ ಆನಂದವನ್ನ ಕೊಟ್ಟದ ಈ ಕಮಲ ಹೂವ, ಇದನ್ನ ಹೆಂಗ ಕೊರಿಲಿ, ಹೆಂಗ ತೂತ್ ಹಾಕಲಿ, ಬೇಡ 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 ಬೇಡ, ಇದನ್ನ ಕೆಡಿಸೋದು ಬೇಡ. ಏನು ರಾತ್ರಿ ಗಮಿಷ್ಯತಿ, ಈಗೇನೋ ಹೊತ್ತು ಮುಳುಗ್ಯದ, ರಾತ್ರಿ ಆಗ್ತದ, ರಾತ್ರಿನೂ ಹೋಗ್ತದ, ಮಧ್ಯರಾತ್ರಿ ಆಗ್ತದ, ಬೆಳಗು ಮುಂಜಾನೆ ಆಗ್ತದ, ಸೂರ್ಯೋದಯ ಆಗ್ತದ. ಸೂರ್ಯೋದಯ ಆದ ಕೂಡಲೇ ಮತ್ತಿದೇನು ಅರಳತದ. ಅದು ವಿಚಾರ ಮಾಡಕ ಅಲ್ಲೇ ಕುಂತು ರಾತ್ರಿ ಗಮಿಷ್ಯತಿ ಹಸಿಷ್ಯತಿ ಪಂಕಜ ಶ್ರೀ. ಯಾವಾಗ ರಾತ್ರಿ ಹೋಗಿ ಬೆಳಕಾಗ್ತದ ಅವಾಗ ಸೂರ್ಯನ ಕಿರಣಗಳು ಬಿದ್ದ ಕೂಡಲೇ ಹಸಿಷ್ಯತಿ ಪಂಕಜ ಶ್ರೀ. ಹಸಿಷ್ಯತಿ ಅಂದ್ರೆ ನಗುತ್ತದೆ, ನಗುತ್ತದೆ ಅಂದ್ರೆ ಕಮಲ ನಗುತ್ತದ ಅಂದ್ರೆ ಅರಳುವುದಕ್ಕೆ ನಗುತ್ತದೆ, ಅದು ಅರಳುತ್ತದ. ಕಮಲ ಅರಳದ ಕೂಡಲೇ ಮತ್ತೆ ನಾನು ಹಾರಿ ಹೋಗಬೇಕು. ಹಸಿಷ್ಯತಿ ಪಂಕಜ ಶ್ರೀ ಭಾಸ್ವಾನೋದಿಷ್ಯತಿ ಹಸಿಷ್ಯತಿ ಪಂಕಜ ಶ್ರೀ. ಅವಾಗ ವಿಚಾರ ಮಾಡ್ತಾ ಇರುವಾಗ ಕೊನೆಗೆ ಹಾ ಹಾ ಹಂತಿ ಹಂತಿ ಗಜ ಉಜ್ಜಹಾರ ಹೀಗೆ ವಿಚಾರ ಮಾಡ್ಲಕತ್ತಿತ್ತದು. ಈಗ ಸೂರ್ಯಾಸ್ತ ಆಗ್ಯದ, ರಾತ್ರಿ ಆಗ್ತದ, ರಾತ್ರಿನೂ ಹೋಗ್ತದ, ಬೆಳಕಾಗ್ತದ, ಇದು ಕಮಲ ಅರಳುತ್ತದ. ಅವಾಗ ನಾ ಏನ್ ಮಾಡ್ಬೇಕು? ಹಾರಿ ಹೋಗಿ ಬಿಡಬೇಕು, ಇದನ್ನು ಕೊರೆದು ತೂತು ಮಾಡಿ ಹಾಳ ಮಾಡೋದು ಬೇಡ ಅಂತ ಅದ್ರ ಮ್ಯಾಗಿನ ಪ್ರೀತಿಗಾಗಿ ಅದಕ್ಕೇನು ಮಾಡ್ಲಾರ್ದೆ ಹಂಗೇ ಕುಂತು. ಅಷ್ಟ್ರೊಳಗ ಏನಾಯ್ತು ಅಂದ್ರ ಒಂದು ಮದೋನ್ಮತ್ತ ಆನಿ, ಜಂಗಲದೊಳಗಿಂದು ಆನಿ, ಮದವೇರಿದ ಆನಿ ಹುಡ್ಕೋತ್ ಬಂತು. ಕಮಲ ಹೊಳಿಯೊಳಗಿತ್ತಲ್ಲ ಅದ್ರಾಗ ಬಂತು. ಆ ಸೊಂಡಿಯಿಂದ ಆ ಕಮಲದ ಏನ್ ಗಿಡ ಇತ್ತಲ್ಲ ಆ ಸೊಂಡಿಯಿಂದ ಕಿತ್ತಿ ಬಿಸಾಕಿ ಮುಂದೆ ಹೋಗಿತ್ತು. ಆ ಯಾವ ಕಮಲ ಪುಷ್ಪದೊಳಗ ಆ ಭ್ರಮರ ಗುಂಗಿ ಹುಳ ಕುಂತಿತ್ತಲ್ಲ, ರಾತ್ರಿ ಹೋಗ್ತದ, ಸೂರ್ಯ ಅರಳತಾನ, ಸೂರ್ಯ ಬಂದ್ಕೊಳ್ಳ ಕಮಲ ಅರಳುತ್ತದ, ನಾನು ಹೊರಗೆ ಹೋಗಿ ಬಿಡಬೇಕು ಅಂತ ವಿಚಾರ ಮಾಡ್ಕೋತ ಕುಂತಿತ್ತು. ದಾರಿ ಕಾಯ್ಕೋತ ಈ ಕಡೆ ಯಮರಾಜನ ರೂಪದೊಳಗ ಆನೆ ಬಂದು ಗಿಡವನ್ನು ಕಿತ್ತು ಹೋಗುದು, ಅದೇ ಹೂವಿನ ಮೇಲೆ ಕಾಲಿಟ್ಟು ಮುಂದ್ ಹೋಗಿ ಬಿಡುತ್ತು. ಆ ಭ್ರಮರ ಉಳ್ದದಂತೀರೋ ಕೈಲಾಸಕ್ಕೆ ಹೋಗ್ಯದಂತೀರೋ?
ಹಾಗೆ ಪ್ರಾಣವನ್ನೇ ತ್ಯಾಗ ಮಾಡ್ತಲ್ಲ. ಅದಕ್ಕಂತಾರವರು ಹಾಗೆ ಆ ಗುಂಗಿ ಹುಳದು ಭ್ರಮರದ ಕಥೆಯಲ್ಲ, ಈ ಎರಡು ಕಾಲಿನ ಗುಂಗಿ ಹುಳದ ಕತಿ ಮಹಾತ್ಮರು ಹೇಳಕತ್ತಾರ. ನಾನು, ನಂದು, ಹೆಂಡತಿ, ಮಕ್ಕಳು, ಹೊಲ, ಮನಿ ಇವೆಲ್ಲ ನಾನು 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 ಇವು ಬಿಟ್ಟು ಹೋಗಬಾರ್ದು. ಯಾರ್ಯಾಕೆ ಬರಲ್ರಕ್ಕ ಸಿದ್ಧಾರೂಢ ಮಠದಾಗ ಸ್ವರೂಪಾನಂದರೇ ಬರ್ಲಿ, ಶಂಕರಾನಂದರೇ ಬರ್ಲಿ, ಶಿವಕುಮಾರ ಪೋಳರೇ ಬರ್ಲಿ, ಬರ್ತಾರ ಹೋಗ್ತಾರ. ನಾವು ಮಾತ್ರ ಮನಿ ಬಿಟ್ಟು ಹೋಗೋದು ಬೇಡ. ಇದೇ ಕಮಲದೊಳಗೆ ಕೂಡುನು, ನಾಳೆಗೆ ಹೋಗುನು, ನಾಡ್ದು ಹೋಗುನು, ಮುಂದಿನ ವರ್ಷ ಹೋಗುನು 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 ಅನ್ಕೋತೆ ಆ ಕಮಲ ಬಿಟ್ಟು ಬರಂಗಿಲ್ಲ. ಯಮ ಬರ್ತಾನ, ತೊಗೊಂಡು ಹೋಗಿಬಿಡ್ತಾನ. ಅವಾಗ ಏನು ಗಂಟಿ ಹೊಡೆಯೋದು ಉದ್ದೇಶ. ಒಂದು ವೇಳೆ ಆ ಭ್ರಮರ ಗುಂಗಿ ಹುಳ ಬದುಕಬೇಕಾಗಿತ್ತು ಅಂದ್ರ ಎಂತಿಂತ ದೊಡ್ಡ ದೊಡ್ಡ ಕಟ್ಟಿಗೆ ಕಟ್ಟಿನ ಬಿರುಸು ತೊಲಿ ತೂತ ಮಾಡ್ತಿರ್ತಾವ, ಅದು ತೂತ ಮಾಡಿ ಹೊರಗೆ ಬರ್ಬೋದಾಗಿತ್ತು. ಅದ್ರ ಮ್ಯಾಗಿನ ಮೋಹಕ್ಕಾಗಿ ಹಂಗ ಬರ್ಲಿಲ್ಲ, ಕೊನೆಗೆ ಪ್ರಾಣವನ್ನೇ ಕೊಡ್ತಲ್ಲ. ಹಾಗೆ ನಾವು ಕೂಡ ಹಂಗ ಪ್ರಾಣ ಕೊಡಬಾರದು, ಸುಮ್ಮನೆ ಸತ್ತು ಹೋಗಬಾರದು ಅಂತ ತಿಳ್ಕೊಂಡನೆ ಸಿದ್ಧಾರೂಢ ಮಠದೊಳಗ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರು ಎಲ್ಲಾರು ಕಮಿಟಿಯರು ಕೂಡಿ ಅಂಥ ಸಿದ್ಧಾರೂಢರ ಸನ್ನಿಧಿಗೆ ಅನೇಕ ಜನ, ಎಲ್ಲ ಜನರು, ಎಲ್ಲ ಸಮಾಜದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಎಲ್ಲಾ ಸದ್ಭಕ್ತರು ಬರ್ತಾ ಇದ್ರು. ತಮ್ಮ ಸುಖ ದುಃಖಗಳನ್ನ ಹೇಳ್ಕೋತಾ ಇದ್ರು, ಕಷ್ಟ ನಷ್ಟಗಳನ್ನ ಹೇಳ್ಕೋತಾ ಇದ್ರು, ಅನೇಕ ಪರಿಹಾರಗಳನ್ನ ಕಂಡ್ಕೋತಿದ್ರು. ಸದ್ಗುರು ಸಿದ್ಧಾರೂಢರ ಸೇವೆ ಮಾಡಿ ಧನ್ಯ ಆಗಬೇಕು ಅಂತ ಅಬಾಲ ವೃದ್ಧರು, ಸಣ್ಣ ಸಣ್ಣ ಮಕ್ಕಳು ಹಿಡ್ಕೊಂಡು ಮುದುಕರು ಪರ್ಯಂತರವಾಗಿ ಅಲ್ಲಿ ಸೇವಾ ಮಾಡ್ತಿದ್ರು. ಅಂಥದ್ರೊಳಗೆ ಸೇವಾ ಮಾಡಿ ಧನ್ಯತೆಯನ್ನ ಪ್ರಾಪ್ತಿ ಮಾಡಿಕೊಂಡಿರ್ತಕ್ಕಂಥ ದಂಪತಿಗಳಲ್ಲಿ ಒಂದು ಜೋಡಿ, ಅದು ಯಾವುದು ಅಂತ ಕೇಳಿದ್ರೆ ರೂಪಕೃಷ್ಣ ಮತ್ತು ಭಾಗ್ಯವಂತಿ ಬಾಯಿ ಅಂತ. ಅಲ್ಲೇ ಹುಬ್ಬಳ್ಳಿಯಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥ ಭಾಗ್ಯವತಿ ಅನ್ನುವಂತ ಹುಡುಗಿ ದೊಡ್ಡದಾದ ಮೇಲೆ ಮನೆಯವರು ಲಗ್ನ ಮಾಡಿದ್ರು. ರೂಪಕೃಷ್ಣ ಅಂತ ಒಳ್ಳೆಯ ಸಜ್ಜನ, ಸದ್ಗುಣ ಸಂಪನ್ನನಾಗಿರ್ತಕ್ಕಂಥ, ಭಕ್ತಿ ಸಂಪನ್ನನಾಗಿರ್ತಕ್ಕಂಥ ಒಳ್ಳೆಯ ವರನನ್ನ ನೋಡಿ ಮದುವೆ ಮಾಡಿದ್ರು. ಇಬ್ರು ಸಿದ್ಧಾರೂಢ ಸೇವಾ ಮಾಡ್ತಿದ್ರು. ಅವ ಸರ್ಕಾರಿ ನೌಕರಿ ಮಾಡ್ತಿದ್ದ. ಪ್ರತಿನಿತ್ಯ ಡ್ಯೂಟಿಗೆ ಹೋಗ್ಬೇಕಾಗಿತ್ತು ಅಂದ್ರ, ಎಲ್ಲೇ ಹೋಗ್ಬೇಕಾಗಿತ್ತು ಅಂದ್ರ ಪ್ರತಿನಿತ್ಯ ಸಿದ್ಧಾರೂಢರ ಮಠಕ್ಕೆ ಬಂದು ಗಂಡ ಹೆಂಡತಿ ಬಂದು ನಮಸ್ಕಾರ ಮಾಡಿ ಮುಂದೆ ತಮ್ಮ ತಮ್ಮ ಕಾರ್ಯಕ್ಕೆ ಹೋಗ್ತಿದ್ರು ಸೇವಾ ಮಾಡಿ. ಹೀಗಿರುವಾಗ ಕೆಲವೊಂದು ವರ್ಷಗಳ ನಂತರ ಅವರಿಗೆ ಮದ್ರಾಸಕ್ಕೂ ಟ್ರಾನ್ಸ್ಫರ್ ಆಯ್ತು, ವರ್ಗಾವಣೆ ಆಯ್ತು.
ಪ್ರತಿನಿತ್ಯ ಸಿದ್ಧಾರೂಢರು ಸೇವಾ ಮಾಡೋರು, ದರ್ಶನ ಮಾಡೋರು, ಆರತಿ ಮಾಡೋರು, ಕಸ ಹೊಡೆಯವರು, ಸಿದ್ಧಾರೂಢರ ಒಂದು ನುಡಿಗಳನ್ನ ಕೇಳೋರು, ಯಾವಾಗಲೂ ಆನಂದದಿಂದ ಸಿದ್ಧಾರೂಢರ ಪೌಳಿಯೊಳಗೆ ಇರ್ತಕ್ಕಂಥ ಆ ಇಬ್ಬರು ದಂಪತಿಗಳಿಗೆ ಬಹಳ ದುಃಖ ಆಯ್ತು. ಟ್ರಾನ್ಸ್ಫರ್ ಆಗ್ಯದಂದ್ಮೇಲೆ ಹೋಗೇಬೇಕಲ್ಲ ಡ್ಯೂಟಿಗೆ, ತಯಾರಾದರು. ಆದ್ರ ಆ ಭಾಗ್ಯವಂತಿ ಹುಡುಗಿಗೆ ಮಾತ್ರ ಬಹಳ ದುಃಖ ಆಯ್ತು. ಹೇ ಸದ್ಗುರುನಾಥ, ನಾ ಹ್ಯಾಗ್ ಬಿಟ್ಟು ಹೋಗಲಿ? ಬಂದು ನಮಸ್ಕಾರ ಮಾಡಿ, ನಾಳೆ ನಾವು ಮದ್ರಾಸ್ಗೆ ಹೋಗ್ಬೇಕಾಗ್ಯದ, ಪ್ರತಿನಿತ್ಯ ನಾವು ನಿನ್ನ ದರ್ಶನ ಪಡಿತಾ ಇದ್ದೀವಿ, ಪ್ರವಚನ ಕೇಳ್ತಾ ಇದ್ದೀವಿ, ನಮಗ ಬಂದ ದುಃಖಗಳನ್ನ ನಿವಾರಣೆ ಮಾಡ್ತಿದ್ರಿ, ನಮ್ಮ ರಕ್ಷಣೆ ಮಾಡ್ತಿದ್ರಿ. ನಾವು ಅಲ್ಲಿ ಅರಿಯದ ಜಾಗ, ಯಾರೂ ಅರಿಯದಂತ ಗೊತ್ತಿಲ್ಲದಂತ ಜಾಗದೊಳಗ ಭಾಷೆ ಬರಂಗಿಲ್ಲ, ಅಲ್ಲಿ ಜನರು ಗೊತ್ತಿಲ್ಲ, ಅಲ್ಲಿ ನಮಗೇನು ಪರಿಚಯ ಇಲ್ಲದ ಊರಲ್ಲಿ ನಾವ್ ಹೆಂಗಿರ್ಬೇಕು, ನಮ್ಗೆ ಯಾರ ರಕ್ಷಣೆ ಮಾಡ್ಬೇಕು ಸದ್ಗುರುನಾಥ, ನಿನ್ನನ್ನು ಬಿಟ್ಟು ನಾ ಹೋಗಂಗಿಲ್ಲ ಅಂತ ಅಳ್ಳಕತ್ತು ಪಾದಕ ಬಿಟ್ಟು. ಆ ಮಗಳ ದುಃಖವನ್ನ, ಆರ್ತನಾದವನ್ನ ಕೇಳಿ, ಭಾಗ್ಯವತಿ ನೀನ್ ಚಿಂತೆ ಮಾಡಬೇಡವ, ನಾ ಇದ್ದೀನಲ್ಲ, ನೀನು ಚಿಂತೆ ಮಾಡಬೇಡ, ಧೈರ್ಯವಾಗಿ ಹೋಗಿ ಬರ್ರಿ. ಯಾವಾಗ ನಿನಗೆ ಕಷ್ಟ ಕಾಲ ಬರ್ತದ, ಸಂಕಟ ಬರ್ತದ, ಅವಾಗ ನೆನಪು ಮಾಡಿ ನಾ ಬರ್ತೀನಿ, ಆಶ್ವಾಸನೆ ಕೊಟ್ಟಿಸಿದ್ದಾರೆ. ಯಾಕಾಗಲ್ದು ಅಂತ ಹೇಳಿ ದುಃಖದ ಮನಸ್ಸಿನಿಂದ, ಭಾರದ ಮನಸ್ಸಿನಿಂದ ಸಿದ್ಧಾರೂಢರ ಪಾದ ಪೂಜೆ ಮಾಡಿ, ಹೂವಿನ ಹಾರ ಹಾಕಿ ಆರತಿ ಮಾಡಿ ಆಶೀರ್ವಾದ ಪಡ್ಕೊಂಡು ಬರ್ತೀನಪ್ಪ, ನನ್ನನ್ನು ರಕ್ಷಣೆ ಮಾಡೋರು ನೀವೇ ಅಂತ ಹೊರಟು. ಅದಕ್ಕಿಂತಲೂ ಮೊದಲು ಅವರಿಗೆ ಮಕ್ಕಳೇ ಇರಲಿಲ್ಲ. ಏನು ಮಕ್ಕಳ 2, 3, 4 ವರ್ಷ ಮಕ್ಕಳೇ ಆಗದೆ ಇದ್ದಾಗ ಸಿದ್ಧಾರೂಢರು ಬಂದು ಸಿದ್ಧಾರೂಢರು ನಡ್ಕೊಂಡಾಗ ಒಂದು ಭಸ್ಮ ಕೊಟ್ಟಿರ್ತಾರ. ಯಾಕಂದ್ರೆ ಬಹುಶಃ ನಿಮಗೆಲ್ಲ ಗೊತ್ತದ, ಇದ್ದಿದ್ರ ಬಗ್ಗೆ ಮನಸ್ಸು ವಿಚಾರ ಮಾಡಂಗಿಲ್ಲ, ಇಲ್ಲದ್ರ ಬಗ್ಗೆ ಬಹಳ ದುಃಖ ಪಡ್ತದ. ಬಾಯಿ ತುಂಬಾ ಹಲ್ಲಿದ್ದಾಗ ನಾಲಿಗೆ ಏನು ಮಾಡೋದು ಸುಮ್ಮನೆ ಇರ್ತದ. ಒಂದ್ ಹಲ್ಲು ಬಿತ್ತಂದ್ರ ನೋಡಿರ್ಬೇಕಾರ ಎಲ್ಲಿ ಹೋಗ್ತದ್ರಿ ನಾಲಿಗೆ? ಅದೇ ಜಾಗಕ್ಕೆ ಹೋಗಿ ಕುಂದಿರ್ತದ. ಯಾವ ಜಾಗದಾಗ ಹಲ್ಲು ಖಾಲಿ ಅದ ಅಲ್ಲಿ ಹೋಗಿ ಮೇಲೆ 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 ಹೋಗಿ ಕುಂದಿರ್ತದ. ಹಾಗೆ ಸಂಸಾರದೊಳಗ ಸಂಪತ್ತದ ಏನೆಲ್ಲ ಇದ್ರು ಕೂಡ ಒಂದರ ಕೊರತೆ ಇರ್ತದ. ಆ ಕೊರತೆ ಇದ್ರ ಮೇಲೆನೆ ಮನಸ್ಸು ಹೋಗಿ ಕುಂದಿರ್ತದ.
ಸಾಕಷ್ಟು ನೌಕರಿ ಇತ್ತು, ದುಡ್ಡಿತ್ತು, ಸಂಪತ್ತಿತ್ತು, ಎಲ್ಲ ಐಶ್ವರ್ಯ ಭಾಗ್ಯ ಇತ್ತು. ಆದ್ರೆ ಸಂತಾನ ಭಾಗ್ಯ ಇರ್ಲಿಲ್ಲ ಅವ್ರಿಗೆ, ಭಾಗ್ಯವತಿಗೆ ಮತ್ತು ರೂಪಕೃಷ್ಣಗೆ. ಅವಾಗ ಬಂದು ಬೇಡ್ಕೊಂಡು ಕೂಡ್ಲೆ ಆಯ್ತು, ನಿನ್ನ ನಿಜವಾಗಿ ನೋಡಿದ್ರ ನಿನ್ನ ಭವಿಷ್ಯದಲ್ಲಿ, ನಿನ್ನ ಕುಂಡಲಿಯಲ್ಲಿ, ನಿನ್ನ ಹಣೆ ಬರದೊಳಗ ಸಂತಾನ ಭಾಗ್ಯ ಇಲ್ಲ ಭಾಗ್ಯವತಿ. ಆದ್ರೆ ನಿನ್ನ ಸೇವಾ ಮನೋಭಾವನೆ ನೋಡಿ ಗುರು ನಿನಗೆ ಸಂತಾನ ಭಾಗ್ಯ ಕೊಡ್ತಾನ, ತಗೋ ಅಂತ ಭಸ್ಮವನ್ನ ಆಶೀರ್ವಾದ ಮಾಡಿಕೊಡ್ತಾರ ಸದ್ಗುರು ಸಿದ್ಧಾರೂಢ. ಸದ್ಗುರು ಸಿದ್ಧಾರೂಢರು ಹೇಳದಂಗ ಆ ಭಸ್ಮವನ್ನ ಪ್ರಸಾದವನ್ನ ಉಪಯೋಗ ಮಾಡ್ತಾಳ. ತಾಯಿಗೆ ಮುಂದೆ ಮಕ್ಕಳಾಗ್ತವ, ಒಂದಲ್ಲ ಎರಡಲ್ಲ, ಏಸ್ರಿ 9 ಮಕ್ಕಳು ಹುಡ್ತಾವ. ರೇಲ್ ಗಾಡಿ ಡಬ್ಬಿ ಇದ್ದಂಗ ಒಂದಾಗನ್ ಒಂದ್, ಒಂದಾಗನ್ ಒಂದ್, ಹಿಂಗ 9 ಮಕ್ಕಳಾಗ್ತಾವ. ಮಕ್ಕಳು ಇಲ್ಲ ಅಂತ ದುಃಖದೊಳಗಿರ್ತಕ್ಕಂತ ಭಾಗ್ಯವಂತಿ ಬಾಯಿಗೆ ಸದ್ಗುರುನಾಥ ಮೊನ್ನೆ ಕೇಳಿದ್ರಲ್ಲ, ಒಂದು ಚಿಂತೆ, ಬದುಕಿನ ಚಿಂತೆ, ಇಷ್ಟೆಲ್ಲ ಮಕ್ಕಳನ್ನ ಹ್ಯಾಗೆ ಸಾಕಲ್ಲಿ? ಒಂದು ಚಡ್ಡಿ ಹರಿದಾಗ, ಚಡ್ಡಿ ತೊರೆದಾಗ ಮತ್ತೊಂದು ಅಂಗಿ ಹರ್ಕೊಂಡ್ರೆ ಸಾಕು, ಸಾಕೇನು ಸಂತಾನ ಅಂದ ಕೂಡಲೇ ತಗೊಂತ ಆಶೀರ್ವಾದ ಬಂದ್ ಆಗ್ತಾ ಹೋಗು ಅಂತ ಕಾರ್ಯ ಕೊಟ್ರು. ಮುಂದ್ ಸಂತಾನ ಮಾತ್ರ ಉಳುದು. ಅವಾಗ ಇವೆಲ್ಲ ಕಟ್ಕೊಂಡು ಮದ್ರಾಸ್ಗೆ ಹೋಗ್ಬೇಕಾಯ್ತು. ಹೇ ಸದ್ಗುರುನಾಥ, ಹೆಂಗ್ ನಾ ಅಲ್ಲಿ ಇರ್ಲಿ, ಆ ಬ್ಯಾರೆ ಜಾಗದೊಳಗ ಯಾರು ಪರಿಚಯದವ್ರಿಲ್ಲ, ನನ್ನನ್ನು ನೀನೇ ರಕ್ಷಣೆ ಮಾಡುವ ಅಂತ ಬೇಡ್ಕೊಂಡಾಗ ಏನ್ ಚಿಂತೆ ಮಾಡಬೇಡವ, ನಾ ಬಂದು ನಿನ್ನ ರಕ್ಷಣೆ ಮಾಡ್ತೇನಿ, ಯಾವಾಗ ಸಂಕಷ್ಟ ಬರ್ತದ ಹಂಗ ನೆನಪು ಮಾಡು ಅಂದ್ರು. ಹಾಗೂ ಎಲ್ಲ ಗಂಟು ಮೂಟೆ ಕಟ್ಕೊಂಡು, ಯಾಕ ಟ್ರಾನ್ಸ್ಫರ್ ಆಗಿ ಹೋಗ್ಬೇಕಾದ್ರ ನೌಕರಿ ಮಾಡಿದವ್ರಿಗೆ ಗೊತ್ತು. ಹೋದ್ರು ಮದ್ರಾಸ್ಗೆ ಹೋದ್ರು, 4-6 ತಿಂಗಳು ಉಳಿದ್ರು. ಅಲ್ಲಿ ಹೀಗೆ ಇರುವಂತ ಸಂದರ್ಭದೊಳಗ ಯಾವಾಗಲೂ ಸಿದ್ಧಾರೂಢನ ಧ್ಯಾನ ಮಾಡ್ತಾ ಸಿದ್ಧಾರೂಢ ಸಿದ್ಧಾರೂಢ ಅಂತ ಅನ್ಸ್ಕೋತಾನೆ ಆ ಎಲ್ಲಾ ಮಕ್ಕಳ ಸಂರಕ್ಷಣೆ ಮಾಡ್ಕೊಂಡು ಗಂಡನಿಗೆ ಸೇವಾ ಮಾಡ್ತಾ ಅವನ ಡ್ಯೂಟಿಗೆ ಹೋಗಿ ಬರ್ಬೇಕು. ಆ ಡ್ಯೂಟಿಗೆ ಹೋಗುವಾಗ ಅವನಿಗೆ ಬುತ್ತಿ ಎಲ್ಲ ಮಾಡಿಕೊಟ್ಟುದು, ಹೋದ ಮ್ಯಾಗ ಕಡೆ ಮಕ್ಕಳನ್ನ ಸಂರಕ್ಷಣೆ ಮಾಡ್ಕೊಂಡು ಇರುವಾಗ ಒಂದ್ ದಿವ್ಸ ಏನಾಯ್ತು ಅಂದ್ರ, ಒಂದು 5-6 ವರ್ಷದ ಮಗುವಿಗೆ ರೋಗ ಬರ್ತದ, ಜ್ವರ ಬರ್ತದ, ಗ್ರಂಥಿ ರೋಗ ಅಂತ. ಗಂಡ ಕಡೆ ಡ್ಯೂಟಿಗೆ ಹೋಗಿದಾನ, ನೌಕರಿಗೆ ಹೋಗಿದಾನ. ಈಗ ಸಾಯಂಕಾಲ ರಾತ್ರಿ ಆಯ್ತು, ಕಾರಣಾಂತರಗಳಿಂದ ಪತಿ ಬರ್ಲಿಲ್ಲ. ಅವತ್ತ ಆ ಮಗುವಿಗೆ ರೋಗ ಆಗ್ಯದ, ತುಂಬಾ ಜ್ವರ ಬಂದವ.
ತಾಯಲ್ಲಿ ಸಾಕಷ್ಟು ಪ್ರಯತ್ನ ಮಾಡೋದಳು, ಬಿಸಿನೀರ್ ಪಟ್ಟಿ ಹಾಕುವುದಾಗಲಿ ಔಷಧ ಹಾಕುವುದಾಗಲಿ, ಆದ್ರೂ ಕೂಡ ಆ ರೋಗ ಬ್ಯಾನಿ ಕಡಿಮೆ ಆಗ್ಲಿಲ್ಲ. ಮಗು ನೆಳತಾ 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 ಕೊನೆಗೆ ಇನ್ನೇನು ಸಾಯ್ತದೆ ಅನ್ನುವಂಥ ಪರಿಸ್ಥಿತಿ ಬಂತು. ಯಾವಾಗ ತಾಯಿಗೆ ಮಗು ಇನ್ನು ಉಳಿಯಂಗಿಲ್ಲ, ಹೆಂಗ್ ಮಾಡ್ಬೇಕು ಅಂತ ವಿಚಾರ ಮಾಡ್ತಾನೆ. ಗಂಡನು ಬರ್ಲಿಲ್ಲ, ಎಲ್ಲಾರು ಹೋಗ್ಬೇಕಂದ್ರ ಈ ಮಕ್ಕಳಿಗೆ ಬಿಟ್ಟು ಹೆಂಗ್ ಹೋಗ್ಬೇಕು ಅಂತ ಅದೇ ದುಃಖದೊಳಗ ಇರುವಾಗನ ಇನ್ನು ಮಗು ಬಹುಶಃ ಅದ ಕೈ ಕಾಲು ಬಡಿದು ಬಂದಾಯ್ತು, ಕಣ್ಣು ಬಡಿದು ಬಂದಾಯ್ತು, ಎಲ್ಲ ಶ್ವಾಸ ಕೂಡ ಬಂದಾಗುವಂತದ್ದನ್ನು ನೋಡಿ, ಹೇ ಸದ್ಗುರು ಸಿದ್ಧಾರೂಢ, ನನ್ನನ್ನ ಮಗುವನ್ನ ರಕ್ಷಿಸು ನಾಥ ಅಂತ ಸದ್ಗುರನ್ನ ಪ್ರಾರ್ಥನೆ ಮಾಡ್ತಾಳ. ಅವಾಗ ಸದ್ಗುರು ಸಿದ್ಧಾರೂಢರು ತಲಿಗೆ ಪೇಟ ಸುತ್ತ್ಯಾರ, ಒಂದು ಶಾಲ್ ಹೊತ್ತ್ಯಾರ. ಆ ಕರ್ಟೆನ್ ತೆಗೆದು ಬಾಗಿಲಿಗೆ ಹಾಕಿರ್ತಕ್ಕಂಥ ಪರದೆ ಕರ್ಟೆನ್ ತೆಗೆದು, ಯಾಕ ಭಾಗ್ಯವಂತಿ ಯಾಕ ಕೂಗುದಿ ಅಂದಾಗ ಎಚ್ಚರ, ನನ್ನ ಮಗು ಸಾಯಕತ್ತದ, ನನ್ನ ರಕ್ಷಣೆ ಮಾಡು, ಮಗುವನ್ನ ರಕ್ಷಣೆ ಮಾಡು ಅಂತ ಮಗುವನ್ನ ತೋರಿಸ್ತಾಳ. ಅವಾಗ ಸಿದ್ಧಾರೂಢರು ಹೋಗಿ ಆ ಮಗುವನ್ನ ಕೈಯಾಗಿ ಎತ್ತುಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಆ ಮಗುವಿನ ಮ್ಯಾಲ ಅಮೃತ ಹಸ್ತವನ್ನು ಎಳಿತಾರ. ಮಗು ನಕ್ಕೋತಿ ಎದ್ದು ಕುಂದಿರ್ತದ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ನಮಃ. ಆ ಮಗು ನಕ್ಕೋತಿ ಎದ್ದು ಕುಂದಿರ್ತದ. ತಾಯಿಗಿಷ್ಟು ಆನಂದ ಆಯ್ತು. ಆ ಮಗುವನ್ನ ಅಪ್ಕೊಂಡು ಮುದ್ದು ಕೊಡ್ಲಾಕ ಹೋಗ್ತಾಳ. ಸದ್ಗುರುನಾಥನನ್ನ ಪೂಜಾರ ಮಾಡ್ಬೇಕು, ನಮಸ್ಕಾರ ಮಾಡ್ಬೇಕು ಅಂತ ತೆಳಗ ಪಾದ ಹಚ್ಚುತ್ತಾಳ. ಸದ್ಗುರು ಸಿದ್ಧಾರೂಢರೇ ಇರ್ಲಿಲ್ಲ. ಅಷ್ಟ್ರೊಳಗಾಗನೆ ಪತಿ ಬರ್ತಾನ, ರೂಪ ಕೃಷ್ಣ ಬರ್ತಾನ. ಗಂಡನಿಗೆಲ್ಲ ವಿಷಯ ಹೇಳ್ತಾಳೆ, ಹೀಗಾಯ್ತು, ಜ್ವರ ಬಂದಿದ್ದು, ಮಗು ಸಾಯುವಂತ ಪ್ರಸಂಗ ಬಂದಾಗ ನನ್ನ ಮಗನಿಗೆ ಪುನರ್ಜನ್ಮ ಕೊಟ್ಟವ್ರು ಯಾರು ಅಂದ್ರ ಸದ್ಗುರು ಸಿದ್ಧಾರೂಢ. ನಡ್ರಿ ನಾಳೆ ಹೋಗೋಣ ಹುಬ್ಬಳ್ಳಿಗೆ, ಮಗುವನ್ನ ರಕ್ಷಣೆ ಮಾಡತಕ್ಕಂತ ಸಿದ್ಧಾರೂಢರ ದರ್ಶನ ಮಾಡ್ಕೊಂಡು ಬರೋಣ್ರಿ ಅಂತ ಹೇಳಿ ಮರುದಿವ್ಸ ತಯಾರಾದ್ರು. ತಯಾರಾಗಿ ಹುಬ್ಬಳ್ಳಿಗೆ ಬರ್ತಾರ. ಹುಬ್ಬಳ್ಳಿಗೆ ಬಂದು ಎಲ್ಲ ಪೂಜಾ ಸಾಮಗ್ರಿ ತಂದು ಸಿದ್ಧಾರೂಢರು ಪೂಜೆ ಮಾಡಿ ನಡೆದಂತ ಘಟನೆ ಎಲ್ಲ ಹೇಳಿ, ಹೇ ಸದ್ಗುರುನಾಥ, ನೆನೆಸಿದವರನ್ನ ಎಲ್ಲಿ ಯಾವಾಗ ಯಾವ ರೂಪದಿಂದ ಆದ್ರೂ ಬಂದು ನೀನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ದೆಲ್ಲ, ನೀನು ವಚನವನ್ನು ನಡೆಸಿಕೊಟ್ಟಿದಿ, ನಮ್ಮ ಮಗುವನ್ನ ರಕ್ಷಣೆ ಮಾಡಿದೆ ಸದ್ಗುರುನಾಥ, ನಿನ್ನ ಸೇವೆಯನ್ನ ಎಷ್ಟು ಜನ್ಮ ಬಂದು ಮಾಡಿದ್ರು ಕೂಡ ನಿನ್ನ ಋಣ ತೀರ್ಸ್ಲಿಕ್ಕಾಗಲ್ಲ ಸದ್ಗುರುನಾಥ ಅಂತ ಇಬ್ರು ದಂಡವತ್ತ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತಾರ. ಮತ್ತೆ ಕೆಲ ದಿವಸ ಇದ್ದು ಅವ್ರು ಮತ್ತ ನಿರ್ಗಮಿಸ್ತಾರಂತ ಕತೆ ಬರ್ತದ. ಇಂಥ ಹಲವಾರು ಕತೆಗಳು ಸದ್ಗುರು ಇವೆಲ್ಲ ನಡೆದ ಘಟನೆಗಳು ಇವೆಲ್ಲ. ಅಂತ ಸದ್ಗುರು ಸಿದ್ಧಾರೂಢರ ಜೀವನ ಚರಿತ್ರೆಯಲ್ಲಿ ಅನೇಕ ಲೀಲೆಗಳನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಬಹುಶಃ ನೀವು ಕೇಳಿರ್ಬೇಕು.
ಸಿದ್ಧಾರೂಢರ ಮಠಕ್ಕ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಅಂಥದ್ರೊಳಗ ಹುಬ್ಬಳ್ಳಿ ಮಠದಾಗ ಹೇಗದಲ್ಲ ಹಾಗೇನೆ ಬೀದರ ಮಠದಲ್ಲಿಯೂ ಕೂಡ, ಚಳಕಾಪುರ ಮಠದಲ್ಲಿ ಕೂಡ ಎಲ್ಲಾರ ಮ್ಯಾಲ ಪ್ರೀತಿ, ಸಣ್ಣ ಸಣ್ಣ ಮಕ್ಕಳ ಮ್ಯಾಲ ಮತ್ತಷ್ಟು ಪ್ರೀತಿ. ಅವ್ರು ಒಮ್ಮ ಹುಬ್ಬಳ್ಳಿಯ ಜನ ಸಾಕಷ್ಟು ಜನ ಯಾವಾಗಲೂ ತಮ್ಮ ಮನೆಯಲ್ಲೇನೆ ಎಲ್ಲ ಅಡಿಗೆ ಮಾಡ್ಕೊಂಡು ಒಂದೊಂದು ವಾರ ಒಬ್ಬೊಬ್ಬರು ಬಂದು ಸಿದ್ಧಾರೂಢ ಪಾದ ಪೂಜೆ ಮಾಡಿ ಅವ್ರಿಗೆ ಊಟ ಮಾಡಿಸಿ ತಾವು ಊಟ ಮಾಡಿ ಹೋಗ್ತಿದ್ರು. ಇಂಥದ್ರೊಳಗ ಒಂದಿಷ್ಟು ಜನ, ಒಂದು ಓಣಿ ಜನ ಎಲ್ಲಾರು ಕೂಡ್ಕೊಂಡು ಬುತ್ತಿ ಮಾಡ್ಕೊಂಡು ಸಿದ್ಧಾರೂಢರ ಹತ್ರ ಹೋಗಿ ಪೂಜೆ ಮಾಡಿಸಿ ತಾವು ಎಲ್ಲರೂ ಪ್ರಸಾದ ತಗೊಂಡು ಕೆರೆಗೆ ಬರ್ತಾರಲ್ಲಿ, ಬಳ್ಳಿ ಕೆರೆ ದಂಡಿಗೆ. ಅವಾಗ ಸಾಕಷ್ಟು ಗಿಡಗಳು ವನ ಸದೃಶ ಕಾಡು ಅರಣ್ಯ ಇದ್ದಂಗಿತ್ತದು. ಆ ಕೆರಿ ಪಕ್ಕದಾಗ ಬಂದು ಕೂತ್ಕೊಂಡು ಎಲ್ಲಾರು ತಾವು ತಂದಿರ್ತಕ್ಕಂಥ ಬುತ್ತಿಯನ್ನ ಎಲ್ಲಾರು ಊಟ ಮಾಡ್ತಾರ. ಊಟ ಮಾಡಿ ಇನ್ನೇನು ಸ್ವಲ್ಪ ಆರಾಮ್ ಮಾಡೋಣ ಅಂತ ಕೆಲವೊಬ್ರು ಆರಾಮ್ ಮಾಡ್ತಿರ್ತಾರ. ಉಳಿದ ಹುಡುಗರು ಇರ್ತಾವಲ್ಲ, ಅವ್ರಿಗೆ ಆರಾಮ್ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಅವ್ರು ಜಿಗಿದಾಡ್ಕೋತ ಹೋಗೋವ್ರಿ. ಅವ್ರು ಗಿಡಾರೇ ಇರ್ತಾರ, ದಿನ್ನಿಯರೇ ಜಿಗಿತಾರ, ಕಡ್ಡರೇ ಜಿಗಿತಾರ, ಗೋಲ್ನಿಯರೇ ಆಡ್ತಾರ. ಹುಡುಗರು ಎಲ್ಲಾ ಕುಡ್ಕೊಂಡು ಆಟ ಆಡ್ಕೋತ ಕೆರಿ ಕಡೆ ಮ್ಯಾಲ ಹೋದ್ರು. ಹೋಗ್ರದೊಳಗೆ ಏನಾಯ್ತು ಅಲ್ಲಿ ಅಂತ ಕೇಳಿದ್ರ, ಒಂದು ನಾಗರ ಹಾವು ಬಿಸಿಲು ಕಾಸ್ಕೋತ ಮಲ್ಕೊಂಡಿತ್ತು. ಅವಾಗ ಏನಾಯ್ತು ಅಂದ್ರೆ, ಇವೆಲ್ಲ ದೊಡ್ಡ ದೊಡ್ಡವ್ರು ಎಲ್ಲಾರು ವಿಶ್ರಾಂತಿ ಮಾಡಕತ್ತಾರ. ಅವಾಗ ಎಂಟತ್ತು ಹುಡುಗರೊಳಗಿಂದು ಒಂದ್ ಹುಡುಗ ಏನ್ ಮಾಡ್ತು, ಕಲ್ಲು ಹೋಗಿತ್ತು. ಆ ಹುಡುಗ ನೋಡಿ ಮತ್ತೊಂದು ಹೋಗಿತ್ತು. ಹೀಗೆ ಎಲ್ಲಾರು ಒಂದೊಂದು ಒಂದೊಂದು ಕಲ್ಲು ಒಗಿರೋದ್ರೊಳಗಾಗಿ ಒಂದು ಕಲ್ಲು ಮಾತ್ರ ಹೋಗಿ ಆ ಹಾವಿಗೆ ಬಡೀತು. ಮೊದಲೇ ಅದು ಪರಿಗೆ ಬಂದಿತ್ತು ಏನೋ ಗೊತ್ತಿಲ್ಲ. ನಾಗರ ಹಾವು ಯಾವಾಗ ಕಲ್ಲಿನ ಪೆಟ್ಟು ಬಿತ್ತು ನಾಗರ ಹಾವಿಗೆ ಹುಸ್ ಅಂತ ಎದ್ದು ನಿಂತು. ಎಲ್ಲಾ ಹಾವುಗಳ ಬಹಳ ವಿಷಕಾರಿ ಹಾವಂದ್ರ ನಾಗರ ಹಾವು. ವಾಯು ಗುಣವ ಸರ್ಪ ಬಲ್ಲದು ಅಂತ ಶರಣ್ ಹೇಳ್ಕೊಂಡ್ ಬಂದಿದ್ದಾರೆ. ಯಾವಾಗ ಆ ಹಾವು ಎದ್ದು ನಿಂತಿತು, ಎದ್ದು ನಿಂತು ಹೆಡೆ ಎತ್ತಿ ನಿಂತು ನೋಡಿರ್ಬೇಕು. ನಾವು ನೋಡಿ ಸಣ್ಣವ್ರಿದ್ದಾಗ ಬಾಲ ಮೇಲೆ ನಿಂದಿರ್ತದ, ಎಲ್ಲಾ ಕಡೆ ನೋಡ್ತದ. ಯಾವಾಗ ಆ ಹಾವು ನೋಡ್ತು, ಹುಡುಗರೆಲ್ಲ ದಿಕ್ಕಪಾಲ ಅದು ಓಡ್ಲಿಕ್ ಶುರು ಮಾಡುದು. ನಾ ಹಾವಿಗೆ ಕೆಣಕಬಾರ್ದಂತ, ಕೆಣಕದ್ರ ಅದಕ್ಕೆ ಜೀವಂತ ಬಿಡಬಾರ್ದಂತ. ಪೂರ ಹೊಡೆದರೆ ಬಿಡ್ಬೇಕು ಒಂದು, ಇಲ್ಲಿ ಸುಮ್ಮ ಬಿಟ್ಟರೆ ಬಿಡ್ಬೇಕು. ಯಾಕಂದ್ರ ಯಾರು ಹೊಡೆದಿರ್ತಾರ ಅದ್ರ ಫೋಟೋ ಅದ್ರ ಇರ್ತದಂತ, ಹೋಗಿ ಅವರನ್ನೇ ಹಿಡಿತಾವಂತವು. ಅಷ್ಟು ಸೂಕ್ಷ್ಮ ದೃಷ್ಟಿ ಅದರಲ್ಲಿ ಇರ್ತದ. ಆ ಹಾವು ಏನ್ ಮಾಡ್ತು ಅಂದ್ರ ಓಸು ಹುಡುಗರಿಗೆ ಹಿಡಿಲಿಲ್ಲ, ಯಾವ ಹುಡುಗ ಕಲ್ಲು ಒಗದಿದ್ದ ಅದೇ ಹುಡುಗಗೆ ಹೋಗಿ ಹಿಡಿತಂತ.
ಹಿಡಿದು ಕಾಲಿಗೆ ಸುತ್ತಿ ಕೆಡವಿ ಕಡಿಲಿಕ್ಕೆ ಶುರು ಮಾಡ್ತ. ಹುಡುಗರೆಲ್ಲ ಇದ್ವಲ್ಲ, ಅವೆಲ್ಲ ಓಡ್ ಹೋದ್ವು. ಹಾವು ಹಿಡ್ದದ. ಆ ಹುಡುಗನ ಬಾಲಕನ ಹೆಸರು ಉಲ್ಲೇಖ ಆಗಿಲ್ಲ. ಆ ಕಲ್ಲಪ್ಪ ಅಂತ ತಿಳ್ಕೊಳ್ರಿ. ಆ ಕಲ್ಲಪ್ಪಗ ಕಲ್ಯಾಗ ಹಾವು ಕಡ್ಲಿಕತ್ತದ, ಹಾವು ಹಿಡ್ದದ, ಬರ್ರಿ ಬರ್ರಿ ಅಂತ ಎಲ್ಲಾರಿಗೂ ಹೇಳಿದಾಗ ಎಲ್ಲಾರು ಬರ್ತಾರ. ಅಡವ್ಯಾಗ ನೋಡಿರ್ಬೇಕು, ದಳಿ ಹಾಕದಂಗ ಹಾಕ್ತಾವ ಹಾವುಗಳು. ಎಲ್ಲಿ ಆ ಹುಡುಗ ಎಲ್ಲಿ ಯಾವ ಕಡೆ ಕಡೆ ಅಳಗಾಡ್ ಬಿಡ್ತಾ ಇಲ್ಲ, ಪೂರಾ ಹಾವು ಸುತ್ತ ಹಾಕ್ಯದ, ಕಡಿಲಿಕತ್ತದ. ಯವ್ವ ಯಪ್ಪ ನನಗ್ ಬಿಡಿಸ್ರಿ ಅಂತದು ಚೀರ್ಲಿಕತ್ತದ, ಒದರ್ಲಿಕತ್ತದ. ಹಾವರೇ ಬಿಡ್ಲಿಕ್ ತಯಾರಿಲ್ಲ. ಅವಾಗ ನೂರಾರು ಜನ ಬಂದು ನೋಡ್ಲಿಕತ್ತಾರ. ಅದು ಯಾರ ಪರ್ವೆ ಇಲ್ಲದ ಅದು ಕಡ್ಲಿಕತ್ತದ, ಅದರ ಅಳ್ಳಾಕತ್ತದ, ಕಳ್ಕೋತ ಅಳ್ಕೋತ ಬಾಯಿಂದ ಬುರುಗ್ ಬರ್ಲಾಕತ್ತದ. ಯವ್ವ ಅಂತದ, ಯಪ್ಪ ಅಂತದ, ಯಾರು ಮುಂದೆ ಬರ್ಲಿಕ್ ತಯಾರಿಲ್ಲ. ಅವಂತ ಹೋಗಿ ಬಿಡಿಸ್ಕೋಬೇಕಂತಾಳ, ನಿನಗ್ ಕಡಿತದ, ನೀ ಯಾಕೆ ಹೋತಿ ಅಂತ ಅವ ಅಪ್ಪ ಹಿಡ್ಜಾಗ್ತಾನೆ ಹೆಂಡತಿಗೆ, ನೀವರೇ ಬಿಡಿಸ್ಕೋರ್ರಿ ಅಂತ ಅಪ್ಪ ಗಂಡ ಹೇಳ್ತಾಳ. ಅವ್ಯಾಕ ಹೋಗ್ಬೇಕ ಅಲ್ಲಿ, ಅದಕ್ಕೆ ಯಾಕೆ ಕಲ್ಲು ಒಗಿಬೇಕವ, ತಿಳಿಲಿಲ್ಲೇನೋ, ಕಲ್ಲು ಒಗದನ್ನ ಕಡ್ಸ್ಕೊಳ್ ಬಿಡು ಅಂತ ಅವ ಅಪ್ಪ. ಸ್ವಾರಥಲಾಯೇ ಕರಹಿ ಸಬ ಪ್ರೀತಿ. ಹೀಗೆ ಇಬ್ರು ಅವರೇ ಅವ್ವ ಅಪ್ಪನೇ ಮುಂದೆ ಹೋಗ್ಲಿಕ್ ತಯಾರಿಲ್ಲ ಅಂದ್ರ ಉಳ್ದನವ್ರು ಯಾರು ಹೋಗ್ಬೇಕು, ಕಡ್ಸ್ಕೊಂಡು ಸಾಯ್ಲಿಕ್ ಹೋಗ್ಬೇಕ ಅಲ್ಲಿ? ಯಾರು ಹೋಗ್ಲಿಕ್ ತಯಾರಿಲ್ಲ, ಹೋಗ್ಲಿಕ್ ತಯಾರಿಲ್ಲ. ಅವಾಗ ಕೊನೆಗೆ ಆ ಮಗು ಸಾಯುವುದನ್ನ ನೋಡಿ, ಅದು ದುಃಖವನ್ನು ನೋಡಿ, ಬಹುಶಃ ನಾವ್ರ ಯಾರೂ ಹಿಡ್ಲಿಕ್ ಸಾಧ್ಯ ಇಲ್ಲ, ನಾವು ಹೋದ್ರೆ ನಮಗ ಕಡಿತದ, ಇನ್ ಯಾರಂದ್ರ ಒಬ್ರೇ ಒಬ್ರದಾರ, ಅವರು ಸದ್ಗುರು ಸಿದ್ಧಾರೂಢ್ರೆ ಈ ಮಗುವನ್ನ ರಕ್ಷಣೆ ಮಾಡ್ಲಿಕ್ಕ ಸಾಧ್ಯ ಅಂತ ಹೇಳಿ ಒಬ್ಬ ಹಿರೇ ಮನುಷ್ಯ ಓಡ್ ಹೋಗಿ ಸಿದ್ಧಾರೂಢರು ಶಯನ ಮನ್ಕೊಂಡಿರ್ತಾರ. ಯಪ್ಪ ಯಪ್ಪ ಹಿಂಗಾಗ್ಯದ, ಹುಡುಗ ಹಾವು ಕಚ್ಚಲ್ಕತ್ತದ, ಅದಕ್ ಬಿಡಲಾಗ್ಯದ ಬರ್ರಿ ಅಂದಾಗ ಸಿದ್ಧಾರೂಢ ಎದ್ದು ಓಡಿ ಬರ್ತಾರ. ಎಲ್ಲರಿಗೆ ಸರಸಿ ಒಂದು ಕೈಯಾಗ ಹಾವು ಹಿಡಿತಾರ, ಇನ್ನೊಂದು ಕೈಯಾಗ ಆ ಹುಡುಗನ್ ಹಿಡಿದು ಎರಡಿಬ್ಬರನ್ನ ಬೇರೆ ಮಾಡ್ತಾರ. ಬೇರೆ ಮಾಡಿ ಆ ಹಾವಿಗೊಬ್ರ ಕೈಯಾಗ ಕೊಟ್ಟು ದೂರ ಹೋಗೋದು ಬೇಡ್ರಿ, ಹೋಗೋದು ಬರ್ರಿ, ಕೊಲ್ಬ್ಯಾಡ್ರಿ ಅಂತ ಜೀವ ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಅನ್ನತಕ್ಕಂಥ ಯಾವ ಬಸವಣ್ಣವರ ವಚನ ಸಾಕ್ಷಾತ್ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಡೆಸಿಕೊಟ್ಟವ್ರು ಅಂದ್ರೆ ಸದ್ಗುರು ಸಿದ್ಧಾರೂಢ. ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತ ಬಸವಣ್ಣವ್ರು ಹೇಳಿದ್ದನ್ನ ಕೊಲಿಸಬಹುದಾಗಿತ್ತು ಆ ಹಾವಿಗೆ. ಆದ್ರೂ ಕೂಡ ಹಾವನ್ನ ಜೀವಂತ ಬಿಡಿಸಿದ್ರು. ಕೊನೆಗೆ ಆ ಮಗುವಿನ ಮೇಲೆ ಓಂ ನಮಃ ಶಿವಾಯ ಅಂತ ಕೈ ಎಳಿತಾರ. ಕೊನೆಗೆ ಆ ಮಗುವಿಗೆ ಕರ್ಕೊಂಡು ಹೋಗಿ ಮಠದೊಳಗೆ ಹಾಕಿ ಭಸ್ಮ ಹಚ್ಚಿ ಓಂ ನಮಃ ಶಿವಾಯ ಅಂತ ಯಾವಾಗ ಮಂತ್ರ ಸ್ವರೂಪವಾಗಿರ್ತಕ್ಕಂಥ ಸಿದ್ಧ ಹಸ್ತರಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರು ಆ ಮಗುವಿನ ಮ್ಯಾಲ ಯಾವಾಗ ಕೈ ಎಳಿತಾರ, ಅವಾಗ ಮಗು ಓಂ ನಮಃ ಶಿವಾಯ ಅಂತ ಎದ್ರು ಕುಂದಿರ್ತದ, ಬದುಕ್ತದ.
ಆ ಮಗುವಿಗೆ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರು. ಎಲ್ಲಾರು ನೋಡಿ ಧನ್ಯ ಧನ್ಯ, ನಾವೇ ಭಾಗ್ಯಶಾಲಿಗಳು, ಇಂಥ ಸದ್ಗುರು ಸಿದ್ಧಾರೂಢರಂತ ಭಗವಂತನನ್ನ ಪ್ರಾಪ್ತಿ ಮಾಡಿಕೊಂಡು ನಾವು ಸೇವಾ ಮಾಡಿದ್ದು ಇವತ್ತಿನ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ಎಲ್ಲಾರು ನಮಸ್ಕಾರ ಮಾಡಿ ತಮ್ಮ ತಮ್ಮ ಮನೆಗೆ ಹೊರಟು ಹೋಗ್ತಾರಂತೆ.
ಸಮಸ್ತ.